ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಇ ಎಸ್ ಐನಲ್ಲಿ ಮೆಡಿಕಲ್ ಲೀವ್ ಅಮೌಂಟ್ನ ಯಾವ ರೀತಿ ಕ್ಲೈಮ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ನಿಮ್ಮ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ, ನಿಮ್ಮ ಮೊಬೈಲಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಸೇಮ್ ಇದೇ ಥರ E S I E S I C ಅಂತ ಹಾಕಿ ನೀವು ಸರ್ಚ್ ಕೊಟ್ಟರೆ ಈ ಥರ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ ನೋಡ್ತಾ ಇಲ್ಲ, ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ಈ ಥರ ಪೇಜ್ ಓಪನ್ ಆಗುತ್ತೆ. ಇ ಎಸ್ ಐನ ಪೇಜ್ ಆಗಿರುತ್ತೆ, ಇಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ ಈ ಥರ. ಇಲ್ಲಿ ಕೆಳಗಡೆ ಲಾಸ್ಟಿಗೆ ಬಂದರೆ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ಇನ್ಶೂರ್ಡ್ ಪರ್ಸನ್ ಆರ್ ಬೆನಿಫಿಷರಿ ಅಂತ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ಪೇಜು ಓಪನ್ ಆಗುತ್ತೆ. ಇಲ್ಲಿ ಓಕೆ ಕೇಳುತ್ತೆ. ಫಸ್ಟು ಬೆನಿಫಿಷರಿ ಓಕೆ ಅಂತ ಪೋರ್ಟಲ್ ಓಕೆ ಅಂತ ಕೇಳ್ತಾ ಇದೆ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟರೆ ನೆಕ್ಸ್ಟು ಮೇನ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇ ಎಸ್ ಐ ಅಪ್ಲೈ ಮಾಡೋ ಅಂಥ ಪೇಜ್ ಆಗಿರುತ್ತೆ. ಇಲ್ಲಿ ಲಾಗಿನ್ ಆಗಿ ಇಲ್ಲಿ ಫಸ್ಟು ಲ್ಯಾಂಗ್ವೇಜನ್ನು ಕೂಡ ಚೇಂಜ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಇಂಗ್ಲೀಷು, ಹಿಂದಿ ಯಾವ್ದು ಬೇಕೋ ನೀವು ಕನ್ನಡ ಕೂಡ ಚೇಂಜ್ ಮಾಡ್ಕೋಬೋದು ಲ್ಯಾಂಗ್ವೇಜಸ್ನ. ಇಲ್ಲಿ ಕೆಳಗಡೆ ಬಂದರೆ ಇನ್ಶೂರ್ಡ್ ಪರ್ಸನ್ನು ಮತ್ತು ಇ ಎಸ್ ಐ ಸ್ಟಾಫ್ ಅಂತ ಕೇಳ್ತಾ ಇದೆ. ನೀವು ಇನ್ಶೂರ್ಡ್ ಪರ್ಸನ್ನೇ ಆಗಿರೋದ್ರಿಂದ ನಿಮ್ಮದೇ ಇರಲಿ, ಯಾವುದು ಚೇಂಜಸ್ ಬೇಡ. ಅದಾದಮೇಲೆ ಯೂಸರ್ I D ಮತ್ತು ಪಾಸ್ವರ್ಡು, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿ ಲಾಗಿನ್ ಆಗಬೇಕಾಗತ್ತೆ. ಅದು ಗೊತ್ತು, ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫರ್ಗೆಟ್ ಅಂತ ಕೊಡಿ. ಫರ್ಗೆಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರಲ್ಲ, ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಫರ್ಗೆಟ್ ಪಾಸ್ವರ್ಡು, ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋಣ ಇವಾಗ. ಇವಾಗ ಇನ್ಶೂರೆನ್ಸ್ ನಂಬರ್, ನಿಮ್ಮ ಹತ್ರ insurance number E S I number ಇರುತ್ತಲ್ಲ, ಅದೇ ನಂಬರ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ನ ಮಾಡಿಕೊಂಡು ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದೆಯಲ್ಲ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಹಾಕ್ಕೋಬೇಕಾಗತ್ತೆ. ಕ್ಯಾಪಿಟಲು ಸ್ಮಾಲು ನಂಬರ್ಸ್ ಏನಿರುತ್ತೋ ಕ್ಯಾ ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ಥರ ವೆರಿಫೈ ಮೊಬೈಲ್ ನಂಬರ್ ಅಂತ ತೋರಿಸ್ತದೆ. O T P sent has be sent to your registered mobile number ಅಂತ ತೋರಿಸ್ತಾ ಇದೆ. ಇಲ್ಲಿ ಏನು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತಲ್ಲ ನಿಮ್ಮ ಇ ಎಸ್ ಐಗೆ, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿ, ಸಾರಿ ಸಿಕ್ಸ್ ಅಲ್ಲ ಏಯ್ಟ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಒ ಟಿ ಪಿನ ಹಾಕ್ಕೊಂಡು ವೆರಿಫೈ ಅಂತ ಇದೆಯಲ್ಲ, ವೆರಿಫೈ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಒ ಟಿ ಪಿನ ಎಂಟರ್ ಮಾಡಿ ವೆರಿಫೈ ಅಂತ ಕೊಟ್ಟರೆ ಕೆಳಗಡೆ ವೆರಿಫೈ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪಾಸ್ವರ್ಡು ಕ್ರಿಯೇಟ್ ಮಾಡ್ಕೊಳಕ್ಕೆ ಓಪನ್ ಆಗುತ್ತೆ. ಸೆಟ್ ನ್ಯೂ ಪಾಸ್ವರ್ಡ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆಯಲ್ಲ, ಯೂಸರ್ ನಂಬರು ಆಲ್ರೆಡಿ ಮೇಲ್ಗಡೆ ತೋರಿಸ್ತಾ ಇದೆ. ಇಲ್ಲಿ ನ್ಯೂ ಎಂಟರ್ ನ್ಯೂ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ನಾನು ಇಲ್ಲಿ ಪಾಸ್ವರ್ಡು ಅವ್ರ ಹೆಸರನ್ನ ಹಾಕ್ಕೊಂಡು capital letter, small letter, numbers ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇಷ್ಟು ಹಾಕ್ಕೊಂಡು ಏಯ್ಟ್ ಲೆಟರ್ಸ್ಗಿಂತ ಜಾಸ್ತಿನೇ ಇತ್ತು ಹಾಕ್ಕೊಂಡು ಸಬ್ಮಿಟ್ ಅಂತ ಕೊಡ್ತಾ ಇಲ್ಲಿ. ಹಾಕ್ಕೊಂಡು ಕೊಟ್ಟಾದಮೇಲೆ ಇಲ್ಲಿಗೆ ನೋಡ್ತಾ ಇರ್ಬೋದು, ಎಲ್ಲ ಆರೆಂಜ್ ಕಲರ್ ತೋರಿಸ್ತಾ ಇದೆ. ಇಲ್ಲಿ ಗ್ರೀನ್ ಕಲರ್ ಬರಬೇಕು. ಇಲ್ಲಿ ಸಬ್ಮಿಟ್ ಅಂತ ಕೊಡ್ತಾ ಇದೀನಿ.
ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನೋಡ್ತಾ ಇದ್ರೆ password should not be contain user I D ಅಂತ ತೋರಿಸ್ತಾ ಇದೆ. ಏನಪ್ಪ ಅಂದರೆ ಫಸ್ಟ್ ಅವ್ರದ್ದು ಏನು ಕಸ್ಟಮರ್ದು ಏನು ಅವರ ಹೆಸರು ಇರುತ್ತಲ್ಲ, ಪರ್ಸನ್ ಇರುತ್ತಲ್ಲ, ಅವರ ಹೆಸರಾಗಿರ್ಬೋದು, ಇಲ್ಲ E S I password number ಕೊಟ್ಟು ಹಾಕಂಗಿಲ್ಲ, ನೀವು ಬೇರೆ ಹಾಕಬೇಕು ಅಂತ ತೋರಿಸ್ತಾ ಇದೆ. ಕೆಳಗಡೆ ಬಂದು ನೋಡ್ತಾ ಇರ್ಬೋದು, ಸ್ಮಾಲ್ ಲೆಟರು, ಕ್ಯಾಪಿಟಲ್ ಲೆಟರು, ಲೋ ಮತ್ತು ಇದು ಏನು ನಂಬರ್ಸು, ಸ್ಪೆಟಲ್ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇಷ್ಟು ಕೂಡ ಮಿಕ್ಸ್ ಆಗಿರಬೇಕು. ಮತ್ತು ಯಾವುದೇ ಥರದಂಥ ನಿಮ್ಮ ಹೆಸರು ಯಾವ್ದು ಕ್ಯಾಂಡಿಡೇಟ್ ಇರ್ತದ ಅವರ ಹೆಸರು ಆಗಲಿ, ಇಲ್ಲ ಇ ಎಸ್ ಐ ಅಂತ ಆಗಲಿ ಹೆಸರನ್ನು ಕೊಟ್ಟು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬಾರ್ದು. ಮತ್ತು ನೀವು ಕಾಪಿ ಪೇಸ್ಟ್ ಕೂಡ ಅಲ್ಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನೋಟಲ್ಲಿ ಕೊಡಲಾಗಿದೆ. ಮತ್ತು ಇಲ್ಲಿ ಫೈವ್ ಮೆಂಬರ್ ನಂಬರ್ ಕೊಡಲಾಗಿದೆಯಲ್ಲ, ಫೈವ್ ನಂಬರು ಕೂಡ ಟಿಕ್ ಮಾರ್ಕ್ ಆಗಬೇಕು, ಅಷ್ಟು ನಂಬರು ಟಿಕ್ ಮಾರ್ಕ್ ಆಗಬೇಕು. ಇವಾಗ ಇಲ್ಲಿ ಹಾಕ್ಕೊಂಡಿದ್ದೀನಿ ನಾನು, ಬೇರೆ ಹೆಸರನ್ನೇ ಕೊಟ್ಟು ಕ್ಯಾಪಿಟಲ್ ಲೆಟರ್ಸ್ ಎಲ್ಲ ಹಾಕ್ಕೊಂಡು ಇಲ್ಲಿ ಓಕೆ ಅಂತ ಕೊಟ್ಟು ಇಲ್ಲಿ ನೋಡ್ತಾ ಇದ್ದಲ್ಲ, your password has been sent reset successfully ಅಂತ ತೋರಿಸ್ತಾ ಇದೆ. ಲಾಗಿನ್ ಆಗ್ಬೋದು ಅಂತ ಕ್ಲಿಕ್ here ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನೋಡ್ತಾ ಇದಲ್ಲ, ಪಾಸ್ವರ್ಡ್ನ ಯಾವ ರೀತಿ ಹಾಕ್ಕೊಬಾರ್ದು, ಯಾವ ರೀತಿ ಹಾಕ್ಕೊಬೇಕು ಅನ್ನೋದು ಗೊತ್ತಾಯ್ತಲ್ವ. ಓಕೆ, ಕ್ಲಿಕ್ ಮೇಲೆ ಮಾಡಿದ್ರೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ ಲ್ಯಾಂಗ್ವೇಜನ್ನ ಚೇಂಜ್ ಮಾಡ್ಕೊಳ್ಳಿ ಮತ್ತೆ ಬೇಕು ಅಂದರೆ. ಅದಾದಮೇಲೆ ಇಲ್ಲಿ ಯೂಸರ್ ನಂಬರ್ ಏನಿದೆಯಲ್ಲ, ನಿಮ್ಮ ಯೂಸರ್ ನಂಬರ್ ಅಂದರೆ ಇ ಎಸ್ ಐ ನಂಬರ್ ಏನಿರುತ್ತಲ್ಲ, ಇನ್ಶೂರೆನ್ಸ್ ನಂಬರ್ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಪಾಸ್ವರ್ಡ್ ಪಾಸ್ವರ್ಡ್ ಇವಾಗ ಏನು ಕ್ರಿಯೇಟ್ ಮಾಡಿರ್ತೀರಲ್ಲ ಅದು ನೋಟ್ ಮಾಡಿ ಇಟ್ಕೋಬೇಕಾಗತ್ತೆ ಪಾಸ್ವರ್ಡ್ನ. ಆ ಪಾಸ್ವರ್ಡ್ನ ನೀವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಪಾಸ್ವರ್ಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ನ ಎಂಟರ್ ಮಾಡಿ ಇಲ್ಲಿ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದೆಯಲ್ಲ, ಅದು ಯಾವ ರೀತಿ ಸ್ಮಾಲು ಕ್ಯಾಪಿಟಲ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅಲ್ಲಿ ಕ್ಯಾಪ್ಟ ಅದು ಕ್ಯಾಪ್ಚರ್ ಕೋಡು ಸೇಮ್ ಅದೇ ರೀತಿನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ಕೆಳಗಡೆ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಲಾಗಿನ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ E S I page open ಆಗುತ್ತೆ. ಲಾಗಿನ್ ಅಂತ ಕೊಟ್ಟರೆ ಈ ಥರ ನಿಮ್ಮ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇ ಎಸ್ ಐ ಲಾಗಿನ್ ಆಗುತ್ತೆ, ನಿಮ್ಮ ಅಕೌಂಟ್ ಲಾಗಿನ್ ಆಗಿದೆ. ಇವಾಗ ಕ್ಲೋಸ್ ಕೊಟ್ಟು ಇಲ್ಲಿ ನೋಡ್ತಾ ಇದ್ದಿದ್ದಲ್ಲ, ಇಲ್ಲಿ ಈ ಥರ ಪೇಜ್ ಓಪನ್ ಆಗಿದೆ. ಇಲ್ಲಿ ಡೀಟೇಲ್ ಎಲ್ಲ ಇರುತ್ತೆ, ನೋಡ್ಬೋದು ಇಲ್ಲಿ. ಇವಾಗ ಇಲ್ಲಿ ಯಾವ ರೀತಿ ನಿಮ್ಮ ಕ್ಲೈಮು ಮಾಡೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಕ್ಲೈಮ್ ಮಾಡೋದು ಹೇಗೆ ಅಂತ, ನೀವು ಹಾಸ್ಪಿಟ್ಲಿಂದ ಬಿಲ್ ತೊಗೊಂಬಂದಿರ್ತೀರ, ಅಲ್ಲಿ ಇ ಎಸ್ ಐಯಿಂದ ಅಲ್ಲಿ ನೀವು ಅಪ್ಡೇಟ್ ಮಾಡಿಸ್ಕೊಂಬಂದಿರಬೇಕಾಗತ್ತೆ. ಇ ಎಸ್ ಐಯಲ್ಲಿ ನೀವು ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಂಡಿರ್ತೀರ ಅಂತ ಅದು ಅಪ್ಡೇಟ್ ಆಗಿರುತ್ತೆ, ನೀವು ಮೆಡಿಕಲ್ ತೊಗೊಂಡಿರ್ತೀರ ಅಂತ ಅಂದ್ಬಿಟ್ಟು. ಅದು ಯಾವ ಥರ ಅಪ್ಡೇಟ್ ಆಗಿರುತ್ತೆ ತೋರಿಸ್ತೀನಿ ಮುಂದೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ದಲ್ಲ, ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ cash bene benefit and claim request submission ಅಂತ ಇದೆ, ನೋಡ್ತಾ ಇದ್ದಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲೈಮ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸೆಲೆಕ್ಟ್ ಬೆನಿಫಿಟ್ ಟೈಪ್ ಅಂತ ಅಂದ್ಬಿಟ್ಟು ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ಬಂದು ಮೆಟರ್ನಿಟಿ ಬೆನಿಫಿಟ್ ಕೇಳುತ್ತೆ, ಇನ್ನೊಂದು next one sickness benefit and other benefit ಅಂತ ಅಂದ್ಬಿಟ್ಟು. ನಾನು ಈ ಸಿಕ್ನೆಸ್ ಬೆನಿಫಿಟ್ ಮೇಲೆ ಕ್ಲಿಕ್ನ ಮಾಡ್ತಾನೆ. ಸಿಕ್ನೆಸ್ಸಿಂದ ಅದು ಪೇಮೆಂಟ್ನ ತೊಗೊಬೇಕಾಗಿ ಕ್ಲೈಮ್ ಮಾಡೋದ್ರಿಂದ ಸಿಕ್ನೆಸ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕ್ಲೈಮ್ ರಿಕ್ವೆಸ್ಟ್ ಎಲ್ಲ ಇಲ್ಲಿರುತ್ತೆ. ಅಂದರೆ ನೀವು ಆಲ್ರೆಡಿ ನೀವು ಇ ಎಸ್ ಐಯಿಂದ ಟ್ರೀಟ್ಮೆಂಟ್ ತೊಗೊಂಡಿದ್ದರೆ ನಿಮ್ಮ ಅಪ್ಡೇಟ್ ಕೂಡ ಆಗಿರುತ್ತೆ ಅಲ್ಲಿ.
ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಮೂರು ಆಪ್ಷನ್ಸ್ ಇದೆ ಇಲ್ಲಿ. ಒಂದು ಮೂರು ಸರ್ಟಿಫಿಕೇಟ್ ಇದೆ. ಮೂರು ಸರ್ಟಿಫಿಕೇಟ್ ಇವ್ರ ಹತ್ರ ಇರೋದ್ರಿಂದ ಆ ಮೂರನ್ನು ಕೂಡ ಇಲ್ಲಿ ಸೆಲೆಕ್ಟ್ನ ಮಾಡ್ಕೊತಾರೆ. ನಿಮ್ಮ ಹತ್ರ ಯಾವ ಸರ್ಟಿಫಿಕೇಟ್ ಎಷ್ಟು ಅಪ್ಡೇಟ್ ಆಗಿರುತ್ತೋ ಅದರೊಳಗಡೆ ನಿಮ್ಮದು ಅಪ್ಡೇಟ್ ಆಗಿರುತ್ತೆ ತೊಗೊಂಡಿರೋಂಥದ್ದು, ಆ ಸರ್ಟಿಫಿಕೇಟ್ ಪ್ರಕಾರ ನೀವು ಇಲ್ಲಿ ಅಪ್ಡೇಟ್ನ ಮಾಡ್ಕೋಬೇಕಾಗತ್ತೆ. ಅದು ಟಿಕ್ ಮಾರ್ಕನ್ನು ಮಾಡಿಕೊಂಡು ಟಿಕ್ ಮಾರ್ಕ್ ಹಾಕಾದ್ಮೇಲೆ ಇಲ್ಲಿ ಕ್ಲೈಮ್ ಪೀರಿಯಡ್ ಅಂತ ತೋರಿಸ್ತಾ ಇರುತ್ತೆ. ಕ್ಲೈಮ್ ಪೀರಿಯಡು ಅಷ್ಟೇ, ಆ ಸರ್ಟಿಫಿಕೇಟ್ ನೀವು ಏನು ಯಾವಾಗಿಂದ ತೊಗೊಂಡಿದ್ದೀರ ಅಂತ ಇ ಎಸ್ ಐ ರಿಪೋರ್ಟಲ್ಲಿ ಇರುತ್ತಲ್ಲ ನಿಮ್ಮದು ಸರ್ಟಿಫಿಕೇಟಲ್ಲಿ, ಅದ್ರ ಪ್ರಕಾರನೇ ನೀವು ಡೇಟ್ನ ಹಾಕ್ಕೋಬೇಕಾಗತ್ತೆ. ಆ ಡೇಟ್ ಬಂದು ಇಲ್ಲಿ ಯಾವ ಡೇಟಿಂದ ಸ್ಟಾರ್ಟ್ ಡೇಟ್ ಯಾವತ್ತು ಸ್ಟಾರ್ಟ್ ಮಾಡಿರೋ ಡೇಟು ಇರುತ್ತಲ್ಲ ಆ ಸರ್ಟಿಫಿಕೇಟ್ ಡೇಟ್ನ ಇಲ್ಲಿ ಹಾಕ್ಕೊಂಡು ಅದಾದಮೇಲೆ ಟೂ ಡೇಟ್ ಟೂ ಡೇಟ್ವರೆಗೂ ಹಾಕ್ಕೋಬೇಕು, ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಟೂ ಡೇಟ್ ಯಾವತ್ತು ಲಾಸ್ಟ್ ಟ್ರೀಟ್ಮೆಂಟ್ವರೆಗೂ ತೊಗೊಂಡ್ರಿ ಅನ್ನೋದನ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಟ್ರೀಟ್ಮೆಂಟ್ ತೊಗೊಂಡಿದ್ದಾಗಿರ್ಬೋದು, ಇಲ್ಲ ಲೀವ್ ತೊಗೊಂಡಿದ್ದಾಗಿರ್ಬೋದು, ನಿಮ್ಮದು ಸರ್ಟಿಫಿಕೇಟ್ ಇರುತ್ತೆ, ಆ ಸರ್ಟಿಫಿಕೇಟ್ ಪ್ರಕಾರ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಒಂದು ಚೆಕ್ ಬಾಕ್ಸ್ ಇದೆಯಲ್ಲ ಅಗ್ರಿ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಬಂದರೆ ಸಬ್ಮಿಟ್ ಅಂದಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇಷ್ಟು ಅಪ್ಡೇಟ್ನ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಇಲ್ಲಿ ಅಪ್ಡೇಟ್ ಆಗಿರುತ್ತೆ ನಿಮ್ಮದು. ಅದ್ರ ಮೇಲೆ ಟಿಕ್ ಮಾಡ್ಕೊಂಡು ಫ್ರಮ್ ಟು ಟೂ ಹಾಕ್ಕೊಂಡು ಕ್ಲೈಮ್ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸಬ್ಮಿಟ್ ಆದಾಗ ನೋಡ್ತಾ ಇರ್ಬೋದು ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ. ನಿಮ್ಮ ಏನು ಕ್ಲೈಮ್ ರಿಕ್ವೆಸ್ಟ್ ಮಾಡೋದ್ರಲ್ಲಿ ಸಕ್ಸಸ್ಫುಲ್ ಆಗಿ ಆಗಿರುತ್ತೆ. ಇಲ್ಲಿ ನಿಮ್ಮದು ಪೆಂಡಿಂಗ್ ಅಂತ ಬಂದೈತೆ. ಫಸ್ಟ್ ಒನ್ ನೋಡ್ತಾ ಇರ್ಬೋದು, ಆಲ್ರೆಡಿ ಮುಂಚೆನೇ ಅಪ್ಲೈ ಮಾಡಿರೋದು. ಸೆಕೆಂಡ್ ಒನ್ ಇವಾಗ ಅಪ್ಲೈ ಮಾಡಿರೋದು ಪೆಂಡಿಂಗ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇವಾಗ ಏನು ಅಪ್ಲೈ ಮಾಡಿದ್ದೀರಲ್ಲ ಅದು ಪೆಂಡಿಂಗಲ್ಲಿರುತ್ತೆ. ಅದು ಆ ಪ್ರೋಸೆಸ್ ಆಗೋದಕ್ಕೆ ಒಂದು ಟ್ವೆಂಟಿ ಡೇಸ್ ಒಳಗಡೆ ನಿಮಗೆ ಅಪ್ರೂವಲ್ ಕೂಡ ಆಗುತ್ತೆ. ಮಿನಿಮಮ್ ಟೆ ಟ್ವೆಂಟಿ ಡೇಸ್ ಇರುತ್ತೆ, ಆ ಟ್ವೆಂಟಿ ಡೇಸ್ ಒಳಗಡೆ ಬಂದುಬಿಡುತ್ತೆ. ನೋಡೋದಲ್ಲ ಯಾವ ರೀತಿ ಕ್ಲೈಮ್ ಮಾಡೋದು ಹೇಗೆ ನಿಮ್ಮ ಇ ಎಸ್ ಐಯಲ್ಲಿ ನಿಮ್ಮ ಲೀವ್ ಅಂದರೆ ಏನು ಸಿಕ್ನೆಸ್ ಕ್ಲೈಮ್ ರಿಕ್ವೆಸ್ಟ್ ಮಾಡಿದ್ದೀರಲ್ಲ ಅದನ್ನು ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಿಮಗೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.